Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ, ಅದರ ಒಳ ಹೊರಗಿನ ಒಳನೋಟಗಳ ಕುರಿತಂತೆ ಪ್ರಚುರಪಡಿಸುವ ಮತ್ತು ಅದರ ಕುರಿತಂತಹ ವಿವರಣೆಗಳನ್ನು ನೀಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ನಮ್ಮ ಎಕ್ಸ್ಪ್ಲೈನರ್ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ವಿಚಾರವನ್ನ ಮತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನ ತೆಗೆದುಕೊಳ್ತಾ ಇದ್ದೀವಿ. ಅದು ಬೇರಾರು ಅಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಎಸ್ ವೀಕ್ಷಕರೇ, ಕಳೆದ ಎರಡು ಮೂರು ದಿನಗಳಿಂದ ರಾಜ್ಯದಲ್ಲಿ ಒಂದು ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಅನೌಪಚಾರಿಕವಾಗಿ ಚರ್ಚೆಗೆ ಬರ್ತಾ ಇದೆ. ಅದೇನು ಅಂತಂದ್ರೆ, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕಳೆದ ಒಂದೆರಡು ದಿನಗಳ ಹಿಂದೆ ಜಾಲಪ್ಪನವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅವರು ಹೇಳಿರ್ತಕ್ಕಂಥ ಮಾತು ಇವತ್ತು ಮತ್ತೆ ಚರ್ಚೆಗೆ ಬರ್ತಾ ಇದೆ. ಸಿದ್ದರಾಮಯ್ಯನವರು ಹೇಳೋ ಹಾಗೆ ಸಿದ್ದರಾಮಯ್ಯನವರಿಗೆ ಜಾಲಪ್ಪನವರು ಬೆನ್ನೆಲುಬಾಗಿದ್ರು. ಅವರು ಮಂತ್ರಿಯಾಗ್ಲಿಕ್ಕೆ, ಸಿದ್ದರಾಮಯ್ಯನವರು ಮೊದಲ ಬಾರಿ ಮಂತ್ರಿಯಾಗಲಿಕ್ಕೆ ಜಾಲಪ್ಪನವರೇ ಕಾರಣ. ಜೊತೆಗೆ ಅವರು ಜಾಲಪ್ಪನವರು ಜೀವಂತವಾಗಿ ಇರೋವರೆಗೂ ಕೂಡ ಸಿದ್ದರಾಮಯ್ಯನವರಿಗೆ ಮತ್ತು ಅವರ ಯೋಜನೆಗಳಿಗೆ ಬೆನ್ನು ತಟ್ತಾ ಇದ್ರು. ಹಾಗಾಗಿ ಜಾಲಪ್ಪನವರು ನನ್ನ ಗುರುಗಳು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಖಂಡಿತ ಈ ಎಲ್ಲ ಮಾತುಗಳನ್ನ ನಾವು ಒಪ್ಕೊಳ್ಳುವಂಥದ್ದೇ ಮತ್ತು ಒಪ್ಪಿಕೊಳ್ಳಲೇಬೇಕು. ಸಿದ್ದರಾಮಯ್ಯನವರು ಮತ್ತು ಜಾಲಪ್ಪನವರ ನಡುವಿನ ಆ ಬಾಂಧವ್ಯ, ರಾಜಕಾರಣ ಮತ್ತು ರಾಜಕೀಯ ಮತ್ತು ವೈಯಕ್ತಿಕ ಸ್ನೇಹ ಸಂಬಂಧ ಎಲ್ಲವನ್ನೂ ಕೂಡ ನಾವು ಗೌರವಿಸಬೇಕು. ಆದರೆ ಈ ಹೊತ್ತಿನಲ್ಲೇ ಚರ್ಚೆಗೆ ಈಡಾಗಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಎಲ್ಲೋ ಸಿದ್ದರಾಮಯ್ಯನವರು ಜಾಲಪ್ಪನವರನ್ನ ಹೊಗಳುವ ನಿಟ್ಟಿನಲ್ಲಿ ನಿಜವಾದ ಮತ್ತೊಬ್ಬ ಅವರ ಬೆನ್ನೆಲುಬು, ಬೆಂಬಲಿಗರು, ಗುರುಗಳು ಆಗಿದ್ದಂತಹ ಈ ರಾಜ್ಯದ ಪ್ರಮುಖ ರಾಜಕಾರಣಿ, ಈ ದೇಶದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ Devegowda ಅವರನ್ನ ಇಚ್ಛಾಪೂರ್ವಕವಾಗಿ ಮರಿತಿದಾರಾ ಅನ್ನುವಂಥ ಪ್ರಶ್ನೆ ಎದ್ದು ನಿಲ್ತಾ ಇದೆ. ಖಂಡಿತ ನಾವು ಸಿದ್ದರಾಮಯ್ಯನವರ ರಾಜಕೀಯ ಜೀವನವನ್ನ ಒಂದು ನೋಟವನ್ನ ನೋಡೋದಾದ್ರೆ, ಹಿನ್ನೋಟವನ್ನ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಅವರು ಮೊದಲ ಬಾರಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಅದು ಲೋಕದಳ ಪಕ್ಷದಿಂದ. ಖಂಡಿತ ಭಾರತೀಯ ಲೋಕದಳ ಪಾರ್ಟಿ ಅಂತಾನೆ ಗುರುತಿಸ್ಕೊಳ್ಳೋ ಈ ಪಕ್ಷದಿಂದ ಅವರು ಮೊದಲ ಬಾರಿ, ಅಂದ್ರೆ ಕಂಟೆಸ್ಟ್ ಮಾಡಿದ ಮೊದಲ ಎಲೆಕ್ಷನ್ನೇ ಗೆದ್ದು ಶಾಸಕರಾಗಿ ಆಗ್ತಾರೆ. ಆದರೆ ರಾಜಕೀಯ ಪಲ್ಲಟಗಳ ನಡುವೆ ಎಂಬತ್ತೈದರಲ್ಲಿ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಗಿರ್ತಕ್ಕಂಥ ಸರ್ಕಾರ ಬಿದ್ದು ಹೋಗುತ್ತೆ, ಮತ್ತೊಮ್ಮೆ ಚುನಾವಣೆ ಆಗುತ್ತೆ. ಅವಾಗ ಮತ್ತೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮತ್ತೊಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಅದು ಜನತಾ ಪಕ್ಷದ ಸರ್ಕಾರ. ರಾಮಕೃಷ್ಣ ಹೆಗಡೆಯವರ ಮುಖ್ಯಮಂತ್ರಿಯಾಗಿ ಅವರು ಆಯ್ಕೆಯಾಗ್ತಾರೆ.
ಈ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲೇ ಸಿದ್ದರಾಮಯ್ಯನವರು ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗ್ತಾರೆ. ಅಲ್ಲಿ ಅವರು ಶಾಸಕರಾಗಿ ಮತ್ತೊಮ್ಮೆ ಗೆಲುವನ್ನು ದಾಖಲಿಸ್ತಾರೆ. ಅಲ್ಲದೆ ಅವರನ್ನ ಬಹಳ ಪ್ರಮುಖವಾಗಿ ಮಂತ್ರಿಯನ್ನಾಗಿಯೂ ಕೂಡ ಮಾಡಲಾಗುತ್ತೆ. ಅಂದರೆ ಸಿದ್ದರಾಮಯ್ಯನವರನ್ನ ಸಾವಿರದ ಒಂಬೈನೂರ ಎಂಬತ್ತೈದರ ಸರ್ಕಾರದಲ್ಲೇ ಅನಿಮಲ್ ಹಸ್ಬೆಂಡರಿ ಅನ್ನೋ ಖಾತೆಯನ್ನು ಕೊಟ್ಬಿಟ್ಟು ಅವರಿಗೆ ಮಂತ್ರಿಯನ್ನಾಗಿ ಮಾಡಲಾಗುತ್ತೆ. ಬಹಳ ಅಚ್ಚುಕಟ್ಟಾದ ಕಾರ್ಯನಿರ್ವಹಣೆ ಸಿದ್ದರಾಮಯ್ಯನವ್ರದ್ದು. ಜೊತೆಗೆ ಯಶಸ್ವಿಯಾಗಿ ಆ ಒಂದು ಖಾತೆಯನ್ನು ಕೂಡ ಅವರು ನಿಭಾಯಿಸ್ತಾರೆ. ಆದರೆ ವೀಕ್ಷಕರೇ, ಇಲ್ಲೇ ಎಚ್ ಡಿ ದೇವೇಗೌಡರು ಮತ್ತು ಸಿದ್ದರಾಮಯ್ಯನವರ ಒಂದು ಬಾಂಧವ್ಯ ರಾಜಕೀಯದ ನಂಟು ಬೆಳೆಯೋದು. ಆಗಾಗ ಅದಾಗಲೇ ಸ್ವತಃ ಎಚ್ ಡಿ ದೇವೇಗೌಡರು ಜನತಾ ಪಕ್ಷದಲ್ಲಿ ರಾಮಕೃಷ್ಣ ಹೆಗಡೆಯವರ ಸಮನಾಗಿ ಅಲ್ಲಿ ದೊಡ್ಡ ನಾಯಕರಾಗಿ ಗುರುತಿಸ್ಕೊಂಡಿರ್ತಾರೆ, ಇರ್ತಾರೆ. ಅದರ ಜೊತೆಗೆ ಸಿದ್ದರಾಮಯ್ಯನವರು ಕೂಡ ಅವರ ಟೀಮನ್ನು ಸೇರಿಕೊಂಡು ಅವರ ನಂಟು ಬೆಳೆಯುತ್ತೆ. ಎಚ್ ಡಿ ದೇವೇಗೌಡರು, ಸಿದ್ದರಾಮಯ್ಯನವರು ಇಬ್ಬರೂ ಕೂಡ ಹಳೆಯ ಮೈಸೂರು ಭಾಗದ ಒಂದು ರಾಜಕಾರಣಿಗಳಾಗಿ ಗುರುತಿಸ್ಕೊಳ್ತಾರೆ. ಸಿದ್ದರಾಮಯ್ಯನವರು ಮೈಸೂರಿಂದ, ದೇವೇಗೌಡರು ಹಾಸನದಿಂದ ಮತ್ತು ಮಂಡ್ಯ ಭಾಗದ ರಾಜಕಾರಣಿಯಾಗಿ ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಳ್ತಾರೆ. ಮತ್ತು ಇಬ್ಬರು ಸೇರಿ ಇವರ ಒಂದು ಕಾಂಬಿನೇಷನ್ ಏನಿದೆ ಅದು ಬಹಳ ದೂರದವರೆಗೂ ಕೂಡ ಮುನ್ನಡ್ಕೊಂಡು ಹೋಗುತ್ತೆ. ಇದಾದ ಕೆಲವೇ ದಿನಗಳಲ್ಲಿ ಜನತಾ ಪಕ್ಷ ಅದು ಒಡೆದು ಹೋಗುತ್ತೆ. ಅದರ ನಂತರ ಜನತಾ ಪಕ್ಷದಲ್ಲಿ ಅದು ಜನತಾ ದಳ ಅಂತ ಆಗುತ್ತೆ. ಜನತಾ ದಳ ಪಾರ್ಟಿಯಲ್ಲೂ ಕೂಡ ಸಿದ್ದರಾಮಯ್ಯನವರು ದೇವೇಗೌಡರ ಜೊತೆಗೆ ಇರ್ತಾರೆ. ಅಲ್ಲಿಂದ ದೇವೇಗೌಡರು ಅವರನ್ನ ತಮ್ಮ ಆಪ್ತನನ್ನಾಗಿ ಮಾಡ್ಕೊಳ್ತಾರೆ. ರಾಜಕೀಯ ಬೆಳವಣಿಗೆಗಾಗಿ ಸಿದ್ದರಾಮಯ್ಯನವರನ್ನ ಬೆಳೆಸ್ತಾರೆ. ಈ ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರ ಕೈ ದೇವೇಗೌಡರು ಬಿಡೋದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಚ್ ಡಿ ದೇವೇಗೌಡರು ಜನತಾ ದಳ ಪಕ್ಷದಲ್ಲಿ ಸಿದ್ದರಾಮಯ್ಯನವರನ್ನ ಜನರಲ್ ಸೆಕ್ರೆಟರಿಯಾಗಿಯೂ ಕೂಡ ನೇಮಿಸ್ತಾರೆ. ಅವರಿಗೆ ಆ ಹುದ್ದೆಯನ್ನು ಕೊಡ್ತಾರೆ. ಯಾಕಂದ್ರೆ ಅವತ್ತು ಜನತಾ ದಳದಲ್ಲಿ ದೊಡ್ಡ ಮಟ್ಟದ ತೀರ್ಮಾನವನ್ನು ತೆಗೆದುಕೊಳ್ಳುವಂಥವ್ರು ಎಚ್ ಡಿ ದೇವೇಗೌಡರೇ ಆಗಿತ್ತು. ಅದರ ನಂತರ ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ದೊಡ್ಡ ಮಟ್ಟದ ಒಂದು ರಾಜಕೀಯ ಬೆಳವಣಿಗೆಯು ಆಗುತ್ತೆ. ಅದೇನಪ್ಪ ಅಂತಂದ್ರೆ ಅವಾಗಿರ್ತಕ್ಕಂಥ ಜನತಾ ದಳದ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಹಣಕಾಸು ಮಂತ್ರಿಯಾಗಿ ತಮ್ಮ ಸ್ಥಾನವನ್ನ ಅಲಂಕರಿಸ್ತಾರೆ. ನೇರವಾಗಿ ನೋಡೋದಾದ್ರೆ ಸಿದ್ದರಾಮಯ್ಯನವರು ಮೂಲತಃ ಒಬ್ಬ ವಕೀಲರು. ಒಬ್ಬ ಎಲ್ ಎಲ್ ಬಿ ಮಾಡಿರ್ತಕ್ಕಂಥ ಶಾಸಕನನ್ನ ಹಣಕಾಸು ಇಲಾಖೆಯನ್ನ ಕೊಡೋದ್ರ ಮೂಲಕ, ಆ ಒಂದು ಇಲಾಖೆಗೆ ಸಜೆಸ್ಟ್ ಮಾಡೋದ್ರ ಮೂಲಕ ದೇವೇಗೌಡರು ಅವರ ರಾಜಕೀಯ ಬೆಳವಣಿಗೆಗೆ ಕಾರಣರಾಗ್ತಾರೆ. ವಿಶೇಷ ಅಂತಂದ್ರೆ ಹಲವಾರು ಬಾರಿ ಈಗಾಗಲೇ ದಾಖಲೆಯ ಮಟ್ಟದ ಬಜೆಟ್ ಅನ್ನು ಮಂಡಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ತಮ್ಮ ಹದಿಮೂರನೇ ಬಜೆಟ್ ಮಂಡನೆಯ ಅವಧಿಯಲ್ಲಿ ಇದೇ ದೇವೇಗೌಡರನ್ನ ಅವರು ನೆನೆಸ್ಕೊಳ್ತಾರೆ. ನಾನಿವತ್ತು ಹಣಕಾಸು ಮಂತ್ರಿಯಾಗಿ ಈ ಬಜೆಟನ್ನು ಯಶಸ್ವಿಯಾಗಿ ಮಂಡನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ಎಚ್ ಡಿ ದೇವೇಗೌಡರು ನನಗೆ ಅಂದು ಹಣಕಾಸು ಮಂತ್ರಿಯಾಗಿ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದೇ ಕಾರಣ ಅನ್ನುವಂಥ ಒಂದು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾರೆ. ಅಲ್ಲಿಯವರೆಗೂ ಕೂಡ ದೇವೇಗೌಡರು ಮತ್ತು ಸಿದ್ದರಾಮಯ್ಯನವರ ನಡುವೆ ಬಾಂಧವ್ಯ ತುಂಬ ಚೆನ್ನಾಗಿಯೇ ಬೆಳೀತಾ ಬಂತು. ಇದು ಒಂದು ಹಂತದ ಸಿದ್ದರಾಮಯ್ಯನವರ ಬೆಳವಣಿಗೆ ಆದರೆ, ಸಿದ್ದರಾಮಯ್ಯನವರ ಬೆಳವಣಿಗೆಗೆ ದೇವೇಗೌಡರ ಕೊಡುಗೆ ಆದರೆ, ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ಆಗುತ್ತೆ. ಅವತ್ತು ಸಿದ್ದರಾಮಯ್ಯನವರನ್ನ ಡಿ ಸಿ ಎಂ ಆಗಿ ನೇಮಕ ಮಾಡಲಾಗುತ್ತೆ. ಅಂದರೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಮೊದಲನೇ ಬಾರಿ ನೇಮಕ ಮಾಡಲಾಗುತ್ತೆ. ಅವತ್ತು ಕೂಡ ಎಚ್ ಡಿ ದೇವೇಗೌಡ ಅವರ ಒಂದು ಕಾರ್ಯ, ಅವರ ಶ್ಲಾಘನೆ ಮತ್ತು ಬೆನ್ತಟ್ಟುವಿಕೆ ಬಹಳ ಮುಖ್ಯ ಆಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೊಂದು ದೊಡ್ಡ ಬೆಳವಣಿಗೆ ನಡೆಯುತ್ತೆ. ಜನತಾ ಪಕ್ಷ ಜನತಾ ದಳವಾಗಿ, ನಂತರ ಅದೂ ಒಡೆದು ಜನತಾ ದಳ ಸೆಕ್ಯುಲರ್ ಆಗಿ, ಅಂದರೆ ಜಾತ್ಯತೀತ ಜನತಾ ದಳವಾಗಿ ಅದು ಕೂಡ ಒಡೆದು ಹೋಗುತ್ತೆ. ಅವಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೂ ಕೂಡ ದೇವೇಗೌಡರನ್ನ ಅವರು ತಮ್ಮ ಬಳಿಗೆ ಇಟ್ಕೊಳ್ತಾರೆ. ಇದರ ನಂತರದ ಮತ್ತೊಂದು ದೊಡ್ಡ ಅವಕಾಶ ದೇವೇಗೌಡರು ಸಿದ್ದರಾಮಯ್ಯನವರಿಗೆ ಕಲ್ಪಿಸಿಕೊಟ್ಟದ್ದು ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಪಕ್ಷದ ಸಮ್ಮಿಶ್ರ ಸರ್ಕಾರ ನಿರ್ಮಾಣ ಆಗುತ್ತೆ. ಅವಾಗ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಅಂದಿನ ಉಪಮುಖ್ಯಮಂತ್ರಿಯಾಗಿಯೂ ಕೂಡ ಎರಡನೇ ಬಾರಿ ಇದೇ ಸಿದ್ದರಾಮಯ್ಯನವರು ಅಧಿಕಾರವನ್ನು ಸ್ವೀಕರಿಸ್ತಾರೆ ಮತ್ತು ಅವರು ಮುಖ್ಯಮಂತ್ರಿಯಾಗಿ ತಮ್ಮ ಕಾರ್ಯವನ್ನು ಆರಂಭ ಮಾಡೋದಕ್ಕೆ ದೇವೇಗೌಡರ ಕೊಡುಗೆ ಬಹಳ ದೊಡ್ಡ ಮಟ್ಟದಲ್ಲಿರುತ್ತೆ. ಯಾಕಂದ್ರೆ ಆ ಹೊತ್ತಿನ ದೊಡ್ಡ ಮಟ್ಟದ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಸಹಕಾರ ಸಿದ್ದರಾಮಯ್ಯನವರಿಗೆ ಸಿಕ್ಕಿರುತ್ತೆ. ಇದರ ನಂತರ ಅಂದ್ರೆ ಎರಡು ಸಾವಿರದ ನಾಲ್ಕರ ನಂತರ ಒಂದು ದೊಡ್ಡ ಮಟ್ಟದ ರಾಜಕೀಯ ಪಲ್ಲಟ ಶುರುವಾಗುತ್ತೆ. ಸಿದ್ದರಾಮಯ್ಯ ಮತ್ತು ದೇವೇಗೌಡರ ನಡುವೆ ರಾಜಕೀಯ ಭಿನ್ನಾಭಿಪ್ರಾಯಗಳು ತಲೆದೋರ್ತವೆ. ಸಿದ್ದರಾಮಯ್ಯನವರು ಅಹಿಂದ ಸಮಾವೇಶವನ್ನು ಮಾಡ್ತಾರೆ. ಅದರಿಂದ ಬೇಜಾರಾಗಿರ್ತಕ್ಕಂಥ ದೇವೇಗೌಡರು ಒಂದು ರಾಜಕೀಯ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯನವರು ಜಾತ್ಯತೀತ ಜನತಾದಳ ಪಕ್ಷದಿಂದ ಹೊರಬರಬೇಕಾಗತ್ತೆ. ಅವರು ಹೊರಗಡೆ ಬರ್ತಾರೆ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಕೂಡ ಸೇರ್ತಾರೆ. ಎಸ್ ವೀಕ್ಷಕರೇ, ಇಲ್ಲಿವರೆಗೂ ಸಿದ್ದರಾಮಯ್ಯನವರ ಜಾತ್ಯತೀತ ಜನತಾ ದಳದೊಂದಿಗಿನ ಒಂದು ನಂಟನ್ನ ಹೇಳಿದ್ವಿ. ಅದರ ನಂತರ ಅವರ ಕಾಂಗ್ರೆಸ್ ಪಕ್ಷದ ನಂಟು ಶುರುವಾಗುತ್ತೆ. ಅಲ್ಲಿಂದ ಅವರು ಸಾಕಷ್ಟು ಹೋರಾಟಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿಯೂ ಕೂಡ ಆಗ್ತಾರೆ. ಇದರ ನಂತರ ದೇವೇಗೌಡರು ಮತ್ತು ಸಿದ್ದರಾಮಯ್ಯನವರ ರಾಜಕೀಯದ ದ್ವೇಷ ಮುಂದುವರಿತಾ ಹೋಗುತ್ತೆ, ಹಗೆತನ ಮುಂದುವರಿತಾ ಹೋಗುತ್ತೆ, ಅದು ಸಾರ್ವಜನಿಕವೂ ಕೂಡ ಆಗುತ್ತೆ. ಸಮಯ ಸಿಕ್ಕಾಗಲೆಲ್ಲ ಸಿದ್ದರಾಮಯ್ಯನವರು ದೇವೇಗೌಡರ ಮೇಲೆ ವಾಗ್ದಾಳಿಯನ್ನ ನಡೆಸೋದು ಮಾತ್ರ ನಿಲ್ಲಿಸೋದಿಲ್ಲ. ಇದೇ ಹಂತದಲ್ಲಿ ದೇವೇಗೌಡರು ಯಾವುದೇ ರೀತಿಯ ಪ್ರತಿಕ್ರಿಯೆಗಳನ್ನು ಕೊಡದೆ ನಿಂತು ಬಿಡ್ತಾರೆ. ಎಸ್ ವೀಕ್ಷಕರೇ, ಈಗ ನೇರ ವಿಚಾರಕ್ಕೆ ಮತ್ತೆ ನಾವು ವಾಪಸ್ ಬರೋದಾದರೆ ಸಿದ್ದರಾಮಯ್ಯನವರು ಹೇಳಿರೋ ಹಾಗೆ ಜಾಲಪ್ಪನವರು ನನ್ನ ಗುರುಗಳು ಅನ್ನುವಂಥ ಮಾತನ್ನ ಹೇಳ್ತಾ ಬರ್ತಾ ಇದ್ದಾರೆ. ಇದರ ಅರ್ಥ ಏನು? ಯಾಕಂದ್ರೆ ಈಗ ನಾನು ಇಷ್ಟೊಂದು ವಿಚಾರಗಳನ್ನ ಹೇಗೆ ಸಿದ್ದರಾಮಯ್ಯನವರ ರಾಜಕೀಯ ಬೆಳವಣಿಗೆಗೆ ದೇವೇಗೌಡರು, ಎಚ್ ಡಿ ದೇವೇಗೌಡರು ಮಾಜಿ ಪ್ರಧಾನಿಗಳು ಹೇಗೆ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ರು ಅನ್ನುವಂಥದ್ದನ್ನು ಹೇಳ್ತಾ ಬಂದಲ್ಲ, ಇವೆಲ್ಲವನ್ನು ಕೂಡ ಅಲ್ಲಗಳೆಯೋಕ್ಕಾಗತ್ತಾ? ನಾವು ಜಾಲಪ್ಪನವರ ಮತ್ತು ಸಿದ್ದರಾಮಯ್ಯನವರ ಸ್ನೇಹ ಅಥವಾ ಜಾಲಪ್ಪನವರು ಹೇಗೆ ಅವರ ಬೆನ್ನಿಗೆ ನಿಂತಿದ್ರು ಅನ್ನುವಂಥದ್ದನ್ನು ಅಲ್ಲಗಳಿತಾ ಇಲ್ಲ. ಆದರೆ ಸಿದ್ದರಾಮಯ್ಯನವರು ಬಹಳ ಇಚ್ಛೆಪಟ್ಟು ಅಥವಾ ತುಂಬ ಜಾಣ ಮರವಿನಿಂದ ದೇವೇಗೌಡರನ್ನ ನೆನೆಸ್ಕೊಳ್ಳುವಂಥದ್ದು ಮರಿತಾ ಇದ್ದಾರಾ ಅನ್ನುವಂಥದ್ದು ಪ್ರಶ್ನೆ. ಈಗಾಗಲೇ ಹಲವಾರು ಬಾರಿ ದೇವೇಗೌಡರು ಈ ತರಹದ ಪ್ರಶ್ನೆಗಳಿಗೆ ಯಾವುದೇ ರೀತಿಯ ಉತ್ತರವನ್ನು ಕೊಟ್ಟಿಲ್ಲ. ಆದರೆ ದೇವೇಗೌಡರ ಬಗ್ಗೆ ಸಿದ್ದರಾಮಯ್ಯನವರು ತಮ್ಮದೇ ಆಗಿರ್ತಕ್ಕಂಥ ಚುಚ್ಚುವ ಮಾತುಗಳನ್ನು ಹಲವಾರು ಬಾರಿ ಆಡಿರ್ತಕ್ಕಂಥದ್ದು ಜೆ ಡಿ ಎಸ್ ವಲಯದಲ್ಲೂ ಮತ್ತು ರಾಜ್ಯ ರಾಜಕಾರಣದಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಯನ್ನು ಹುಟ್ಟುಹಾಕಿತ್ತು. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರು ಜೆ ಪಿ ಚಳವಳಿಯನ್ನ ಹೆಚ್ಚು ಹಚ್ಚಿಕೊಂಡವರು, ಲೋಹಿಯ ವಾದವನ್ನ ಮೆಚ್ಚಿಕೊಂಡವರು. ಸಿದ್ದರಾಮಯ್ಯನವರು ಸಮಾಜವಾದಿಗಳು, ಖಂಡಿತ ಅವರ ಯೋಜನೆಗಳು ಯೋಚನೆಗಳು ಜನಪರವಾಗಿರ್ತವೆ ಅನ್ನುವಂಥ ಮಾತು ದೇಶದ ಮತ್ತು ರಾಜ್ಯದ ಬೇರೆ ಬೇರೆ ವಲಯದಲ್ಲೂ ಕೂಡ ಚರ್ಚೆಗೆ ಈಡಾಗುತ್ತೆ. ಆದರೆ ವೈಯಕ್ತಿಕವಾಗಿ ವ್ಯಕ್ತಿಯಾಗಿ ಯಾಕೆ ಸಿದ್ದರಾಮಯ್ಯನವರು ತಾಳ್ಮೆಯನ್ನು ಕಳೆದುಕೊಳ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಹುಟ್ಟುಕೊಳ್ಳುತ್ತೆ. ಒಬ್ಬರನ್ನ ಮೇಲೆತ್ತುವ ಮೂಲಕ ಮತ್ತೊಬ್ಬರನ್ನ ಹೊಗಳುವ ಮೂಲಕ ಮತ್ತೊಬ್ಬರ ಕಡೆ ಯಾಕೆ ಗುರಿ ಮಾಡಿ ಮಾತನಾಡ್ತಾರೆ ಅನ್ನುವಂಥ ಪ್ರಶ್ನೆ ಇವತ್ತು ಹುಟ್ಕೊಳ್ತಾ ಇದೆ. ಸಿದ್ದರಾಮಯ್ಯನವರ ಈ ನಡೆ ಈಗ ರಾಜ್ಯಾದ್ಯಂತ ಚರ್ಚೆಗೆ ಈಡಾಗಿರ್ತಕ್ಕಂಥದ್ದು. ನಮ್ಮ ಕಾಳಜಿಯೂ ಅಷ್ಟೇ. ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎಂಬತ್ತು ವರ್ಷದ ಹತ್ತಿರಕ್ಕೆ ಬರ್ತಾ ಇದ್ದಾರೆ. ಈಗ ನಿಮ್ಮಿಂದ ರಾಜ್ಯದ ಜನ ಮಾಗಿದ ಮತ್ತು ಮೆಚೂರ್ಡ್ ಆಗಿರ್ತಕ್ಕಂಥ ಮಾತುಗಳನ್ನು, ಬಿಹೇವಿಯರನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗೆ ನಿರೀಕ್ಷೆ ಮಾಡೋದು ಕೂಡ ರಾಜ್ಯದ ಜನರ ತಪ್ಪಲ್ಲ. ಖಂಡಿತ ನಿಮಗೆ ನೋವಾಗಿದೆ. ಎರಡು ಸಾವಿರದ ಐದರಲ್ಲಿ ಜೆ ಡಿ ಎಸ್ ಪಕ್ಷದಿಂದ ನಿಮ್ಮನ್ನು ತೆಗೆದುಹಾಕಿದಾಗ ಅಥವಾ ನಿಮಗೆ ಮುಖ್ಯಮಂತ್ರಿ ಸ್ಥಾನವನ್ನು ಆವಾಗ ಕಲ್ಪಿಸಿಕೊಡ್ಲಿಕ್ಕೆ ಸಪೋರ್ಟ್ ಮಾಡಲಿಲ್ಲ ಅನ್ನುವಂಥ ಒಂದು ಮಾತನ್ನು ತಾವು ಮೇಲಿಂದ ಮೇಲೆ ಹೇಳ್ತೀರಿ. ಅದು ತಮ್ಮ ನೋವನ್ನು ಈ ರಾಜ್ಯದ ಜನ ಅರ್ಥ ಮಾಡ್ಕೊಳ್ತಾರೆ. ಆದರೆ ಈಗ ನಿಮಗೆ ಎಲ್ಲವೂ ಸಿಕ್ಕಿದೆ. ಈ ಹಂತದಲ್ಲಾದರೂ, ಎರಡೆರಡು ಬಾರಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಈ ಹಂತದಲ್ಲಾದರೂ ತಮ್ಮ ಮಾತುಗಳು ಮತ್ತು ವರ್ತನೆಗಳು ಕೃತಜ್ಞತಾಪೂರ್ವಕವಾಗಿರಬೇಕು, ಥ್ಯಾಂಕ್ಫುಲ್ ಆಗಿರಬೇಕು ಅನ್ನುವಂಥ ನಿರೀಕ್ಷೆ ನಮ್ಮ ಫೋಕಸ್ ಟಿವಿಯದ್ದು ಕೂಡ. ಈಗಾಗಲೇ ಸಾಕಷ್ಟು ಬಾರಿ ಈ ತರಹದ ವರ್ತನೆಗಳು, ಯಾಕಂದರೆ ಮೊನ್ನೆ ಕೆಲವೇ ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಎ ಸಿ ಪಿ ಮೇಲಿನ ನಿಮ್ಮ ಆ ಸಿಡುಕುತನ ನಿಮ್ಮ ವ್ಯಕ್ತಿತ್ವಕ್ಕೆ ಒಂದು ರೀತಿಯ ಪ್ರಶ್ನೆಗಳನ್ನು ಹುಟ್ಟು ಹಾಕುವಂಥ ಕಾರಣಗಳನ್ನು ಕೊಡ್ತಾ ಇದೆ. ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ನೀವು ಒಂದು ವೇಳೆ thanks ಹೇಳೋದಾದರೆ, ನಿಮ್ಮ ಇಡೀ ರಾಜಕೀಯ ಜೀವನದ thanks ಹೇಳೋದಾದರೆ ಅಲ್ಲಿ ಎಲ್ಲರನ್ನೂ ನೆನಪಿಸಿಕೊಳ್ಳಿ, ಪ್ರಮುಖವಾಗಿ ದೇವೇಗೌಡರನ್ನು ಮರೆಯಬೇಡಿ. ಯಾಕಂದರೆ ನಮ್ಮ ಕನ್ನಡ ಭಾಷೆಯಲ್ಲಿ ಒಂದು ಮಾತಿದೆ, ಒಂದಕ್ಷರ ಕಲಿಸಿದವರು ಗುರು ಅನ್ನುವಂಥದ್ದು. ಹಾಗಾಗಿ ದೇವೇಗೌಡರ ಪಾತ್ರ ನಿಮ್ಮ ಮೇಲೆ ಚಿಕ್ಕದೇ ಇದ್ದರೂ ಪರವಾಗಿಲ್ಲ, ಅವರನ್ನು ಸ್ಮರಿಸಿಕೊಳ್ಳುವಾಗ, ರಾಜಕೀಯೇತರವಾಗಿ ಅವರನ್ನು ಸ್ಮರಿಸಿಕೊಳ್ಳುವಾಗ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಗೌರವ ದೇವೇಗೌಡರಿಗೆ ಸಿಗಲೇಬೇಕಾಗಿದೆ. ಈ ಮೂಲಕ ನೀವು ಕೂಡ ನಿಮ್ಮ ಒಂದು ರಾಜಕೀಯ ಜೀವನದ ಘನತೆಗೆ ಮತ್ತಷ್ಟು ರೆಕ್ಕೆ ಪುಕ್ಕಗಳನ್ನು ಕಟ್ಟಿಕೊಳ್ಳಬಹುದು. ದೊಡ್ಡ ಮಟ್ಟದ ಟೀಕೆಗಳಿಗೆ ತಾವು ಈಡಾಗದೇ ಇರುವಂಥ ಸಾಧ್ಯತೆಗಳನ್ನು ಕೂಡ ತಾವು ತೊಡೆದು ಹಾಕಬಹುದು. ಈ ಒಂದು ಮನವಿಯೊಂದಿಗೆ, ಈ ಒಂದು ಕೋರಿಕೆಯೊಂದಿಗೆ, ಈ ಒಂದು ಕಿವಿ ಮಾತಿನೊಂದಿಗೆ ಇವತ್ತಿನ ಈ ಎಕ್ಸ್ಪ್ಲೇನರ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ, ನಿಮ್ಮ ಮುಂದೆ ನಾನು ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.